ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳಜೀವಿ G_NAYAK YouTube channel. ಸ್ನೇಹಿತರೆ, ದೇಶ ವಿದೇಶಗಳಿಂದ ಭಕ್ತರು ಭೇಟಿ ನೀಡುವ ದೇವಾಲಯಗಳಲ್ಲಿ ಶ್ರೀರಂಗಪಟ್ಟಣದ ಸಮೀಪವಿರುವ ನಿಮಿಷಾಂಬ ದೇವಾಲಯವೂ ಒಂದು. ಇಲ್ಲಿನ ಕುಂಕುಮ ಒಂದೇ ಭಕ್ತರ ಸಕಲ ಸಂಕಷ್ಟಗಳನ್ನು ಪರಿಹರಿಸುತ್ತದೆ ಎನ್ನುವ ನಂಬಿಕೆ ಇದೆ. ನಿಮ್ಮಲ್ಲಿಯೂ ಸಮಸ್ಯೆಗಳಿದ್ದರೆ ಒಮ್ಮೆ ಖಂಡಿತ ದೇವಿಯ ದರ್ಶನ ಪಡೆದು ಕುಂಕುಮವನ್ನಿಟ್ಟುಕೊಂಡು ನೋಡಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಎಣಿಸಲಾರದಷ್ಟು ದೇವಾಲಯಗಳಿದ್ದರೂ ಕೆಲವೊಂದು ದೇವಾಲಯಗಳ ಹೆಸರುಗಳನ್ನು ಕೇಳುತ್ತಿದ್ದಂತೆಯೇ ಅಥವಾ ಹೇಳುತ್ತಿದ್ದಂತೆಯೇ ಆ ದೇವಾಲಯದ ಮಹಿಮೆ ನೆನಪಾಗುತ್ತದೆ. ಅಂತಹುದೇ ಪ್ರಸಿದ್ಧ ದೇವಾಲಯಗಳಲ್ಲಿ ನಿಮಿಷಾಂಬ ದೇವಾಲಯವೂ ಒಂದು. ಈ ದೇವಾಲಯವು ಕಾವೇರಿ ನದಿಯ ದಂಡೆಯ ಮೇಲಿದೆ. ನೀವು ಶ್ರೀರಂಗಪಟ್ಟಣದಿಂದ ಸಂಗಮದ ಕಡೆಗೆ ಸುಮಾರು 2 ಕಿಲೋಮೀಟರ್ ಚಲಿಸುವಾಗ ನಿಮಗೆ ಈ ದೇವಾಲಯ ಕಾಣುತ್ತದೆ. ಪಾರ್ವತಿ ದೇವಿಯನ್ನು ಈ ದೇವಾಲಯದ ಮುಖ್ಯ ದೇವತೆಯನ್ನಾಗಿ ಪೂಜಿಸಲಾಗುತ್ತದೆ. ಇದು ಸುಮಾರು 300 ವರ್ಷಗಳಿಗೂ ಅಧಿಕ ಐತಿಹ್ಯವನ್ನು ಹೊಂದಿದ ದೇವಾಲಯವಾಗಿದೆ. ಈ ದೇವಾಲಯದ ಮಹಿಮೆಯ ಕುರಿತು ನಾ ಇಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಶ್ರೀ ನಿಮಿಷಾಂಬ ದೇವಾಲಯದ ಇತಿಹಾಸವನ್ನು ನಾವು ನೋಡುವುದಾದರೆ, ಶ್ರೀ ನಿಮಿಷಾಂಬ ದೇವಾಲಯವು ಕ್ರಿಸ್ತಶಕ 1610-38ರ ಅವಧಿಯಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರಬಹುದು ಎನ್ನುವ ಊಹೆಗಳಿವೆ. ನಿಮಿಷಾಂಬ ದೇವಾಲಯವು ಭಕ್ತರ ಎಲ್ಲ ಸಮಸ್ಯೆಗಳನ್ನು ಮತ್ತು ಕಷ್ಟಗಳನ್ನು ನಿಮಿಷಗಳಲ್ಲಿ ಪರಿಹರಿಸುತ್ತಾಳೆ ಎನ್ನುವ ಕಾರಣಕ್ಕಾಗಿ ಈಕೆಯನ್ನು ನಿಮಿಷಾಂಬ ದೇವಿ ಎಂದು ಕರೆಯುತ್ತಾರೆ. ಈಕೆಯನ್ನು ಪೂಜಿಸುವುದರಿಂದ ವಿವಾಹ ಸಂಬಂಧಿತ ಸಮಸ್ಯೆಗಳು ಕಳೆಯುತ್ತವೆ ಮತ್ತು ಆರೋಗ್ಯ ಸಮಸ್ಯೆಗಳು ಮುಕ್ತವಾಗುತ್ತವೆ. ಈ ಪ್ರಸಿದ್ಧ ದೇವಾಲಯದಲ್ಲಿ ಒಂದು ಶ್ರೀಚಕ್ರವಿದ್ದು, ಇದನ್ನು ಶೃಂಗೇರಿಯಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈ ಶ್ರೀಚಕ್ರದ ಮೇಲೆ ಪೂಜೆ ಮಾಡಿದ, ಹವನ ಮಾಡಿದ ಕುಂಕುಮವನ್ನು ಇಡಲಾಗುತ್ತದೆ. ಯಾರಿಗಾದರೂ ಸಮಸ್ಯೆಗಳಿದ್ದಲ್ಲಿ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಬಯಸುವವರು ದೇವಿಯನ್ನು ಪ್ರಾರ್ಥಿಸಿ ಈ ಕುಂಕುಮವನ್ನು ತೆಗೆದುಕೊಂಡು ಹೋಗುತ್ತಾರೆ. ದೇವಿಯಲ್ಲಿ ಕಷ್ಟಗಳನ್ನು ಹೇಳಿಕೊಂಡು ಶ್ರೀಚಕ್ರದಲ್ಲಿನ ಕುಂಕುಮವನ್ನು ಹಚ್ಚಿಕೊಂಡರೆ ನಿಮಿಷದಲ್ಲೇ ನಿಮ್ಮೆಲ್ಲ ಬೇಡಿಕೆಗಳು ಈಡೇರುತ್ತವೆ, ಸಮಸ್ಯೆಗಳೆಲ್ಲವೂ ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಶ್ರೀ ನಿಮಿಷಾಂಬ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಹೇಳುವುದಾದರೆ, ಶ್ರೀ ನಿಮಿಷಾಂಬ ದೇವಾಲಯದ ಮುಂದೆ ಕಲ್ಲಿನಲ್ಲಿ ಅಚ್ಚೊತ್ತಿರುವ ಶ್ರೀಚಕ್ರವಿದೆ. ದೇವಾಲಯವು ರಾಜಗೋಪುರ ಎಂದು ಕರೆಯಲ್ಪಡುವ 7 ಅಂತಸ್ತಿನ ಭವ್ಯವಾದ ಪ್ರವೇಶ ಗೋಪುರವನ್ನು ಹೊಂದಿರುವ ಸಣ್ಣ ಗರ್ಭಗುಡಿಯನ್ನು ಹೊಂದಿದೆ. ಒಮ್ಮೆ ನೀವು ದೇವಾಲಯವನ್ನು ಪ್ರವೇಶಿಸಿದರೆ ಬಲಭಾಗದಲ್ಲಿ ಸರ್ವಾಲಂಕಾರಗೊಂಡಿರುವ ನಿಮಿಷಾಂಬ ದೇವಿಯನ್ನು ನೋಡಬಹುದು.
ನೋಡಿದಾಕ್ಷಣ ಮನದುಂಬುವ ದೇವಿಯ ವಿಗ್ರಹವನ್ನು ಹೂಮಾಲೆ ಮತ್ತು ಆಭರಣಗಳಿಂದ ಅಲಂಕರಿಸಲಾಗಿರುತ್ತದೆ. ಇಲ್ಲಿ ಶಿವನನ್ನು ಪೂಜಿಸಲಾಗುತ್ತದೆ. ಶಿವನನ್ನು ಇಲ್ಲಿ ಅಕ್ಷೀಶ್ವರ ಎಂದು ಕರೆಯುತ್ತಾರೆ. ಇದು ಅತ್ಯಂತ ಕಡಿಮೆ ಗಾತ್ರದ ಲಿಂಗವಾಗಿದೆ ಮತ್ತು ಇಲ್ಲಿರುವ ಗಂಗಾ ನದಿಯು ಇತರ ದೇವಾಲಯಗಳಿಗೆ ಹೋಲಿಸಿದರೆ ಗಾತ್ರದಲ್ಲಿ ಚಿಕ್ಕದಾಗಿದೆ. ಈ ಸನ್ನಿಧಿಯಲ್ಲಿ ಶಿವ ಪಾರ್ವತಿಯನ್ನು ಮಾತ್ರವಲ್ಲದೆ ಲಕ್ಷ್ಮೀನಾರಾಯಣ ದೇವರನ್ನು ಪೂಜಿಸಲಾಗುತ್ತದೆ. ಶ್ರೀ ನಿಮಿಷಾಂಬ ದೇವಾಲಯದಲ್ಲಿ ಆಚರಿಸಲಾಗುವ ಹಬ್ಬಗಳು ಮತ್ತು ವಿಶೇಷತೆಗಳನ್ನು ನೋಡುವುದಾದರೆ, ಇಲ್ಲಿ ಪ್ರತಿ ವರ್ಷ ವೈಶಾಖ ಶುದ್ಧ ದಶಮಿಯಂದು ಸೋಮವಂಶ ಆರ್ಯ ಕ್ಷತ್ರಿಯರಿಂದ ನಿಮಿಷಾಂಬ ಜಯಂತಿಯನ್ನು ಇಲ್ಲಿ ಮುಖ್ಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ಆರ್ಯರು ಮತ್ತು ಕ್ಷತ್ರಿಯರು ಆಯೋಜಿಸುವ ಇನ್ನೊಂದು ಆಚರಣೆ ಎಂದರೆ ವಾಸವಾಂಬ ಜಯಂತಿ. ದೇವಾಲಯದಲ್ಲಿ ಹುಣ್ಣಿಮೆಯ ದಿನಗಳಲ್ಲಿ ವಿಶೇಷ ಆಚರಣೆಗಳನ್ನು ಮತ್ತು ಪೂಜೆಗಳನ್ನು ನಡೆಸಲಾಗುತ್ತದೆ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಸಮಯದಲ್ಲಿ ಇಲ್ಲಿ ಶ್ರೀಚಕ್ರವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಪ್ರತಿನಿತ್ಯ ಬೆಳಗ್ಗೆ 6ರಿಂದ ರಾತ್ರಿ 8:30ರವರೆಗೆ ದೇವಿಗೆ ಪೂಜೆ ನೆರವೇರುತ್ತದೆ. ನಿಮಿಷಾಂಬ ದೇವಾಲಯವು ಮೈಸೂರಿಗೆ ಹೆಚ್ಚು ಹತ್ತಿರವಾಗುವ ಹಾಗೂ ಶ್ರೀರಂಗಪಟ್ಟಣದ ಮಡಿಲಲ್ಲಿರುವ ಪಾರ್ವತಿ ದೇವಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಇಲ್ಲಿನ ಕುಂಕುಮ ಒಂದೇ ಸಾಕು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಲು ಎನ್ನುವ ನಂಬಿಕೆಯೂ ಇದೆ. ಸ್ನೇಹಿತರೆ, ಇದಾಗಿತ್ತು ನಿಮಿಷದಲ್ಲೇ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸುವ ನಿಮಿಷಾಂಬ ದೇವಾಲಯದ ಒಂದಿಷ್ಟು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G_NAYAK YouTube channel.